ಅಲ್ಲ, ಅದು ಸರಿ ಆಗ್ಲಿಕ್ಕಂತಂದ್ರೆ ಬೆಳಗಾವಿ ನಗರದ ಅಭಿವೃದ್ಧಿಗೆ ಮಾರಕ.
ಅಂದ್ರೆ ಜಾಯಿಂಟ್ ಜವಾಬ್ದಾರಿ ಇದೆಲ್ಲ, ಒಬ್ಬರದೇ ಇಲ್ಲ. ಸರ್ಕಾರ ಅಂದರೆ ಸರ್ಕಾರ, ಸಾರ್ವಜನಿಕರು, ಅಧಿಕಾರಿಗಳ ಕೂಡಿ ಕೆಲಸ ಮಾಡಿದಾಗ ಇದು ಏನಾರ ಸರಿ ಆಗ್ತದೆ. ಒಬ್ಬರ ಮಾಡೋಕೆ ಅಸಾಧ್ಯ ಅದು. ಆದ್ರೆ ಅದ್ರಾಗ ಏನು ಬೆಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ ಅಷ್ಟೇ.
ಸರ್, ಇದು ನಗರಾಭಿವೃದ್ಧಿ ಇಲಾಖೆ ಅಷ್ಟು ಸಮಸ್ಯೆ ಇದೆಯಾ?
ಯಾವ್ದ್ರೆ
ನಗರಾಭಿವೃದ್ಧಿ ಇಲಾಖೆಯಲ್ಲಿ ಈ ರೀತಿ ಅಧಿಕಾರಿಗಳ
ಏನದ
ಸ್ಥಳೀಯವಾಗಿ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಯಾರು ಮಾತು ಕೇಳ್ತಾ ಇಲ್ಲ ಅಂತ ಅಧಿಕಾರಿಗಳು.
ಹಂಗೇನು ಶಾಸಕರ ಯಾರು ಶಾಸಕರು ಬಂದ್ರು ಅವ್ರೇನು ಕೆಲವ್ರು ಕೇಳಲ್ಲ.
ನೇರವಾಗಿ ನೇರವಾಗಿ ನಿಮ್ಮ ಕಾಲೇಜ್ ಆಗ್ತಾ ಇದೆ ಅನ್ನೋ ಕಾರಣಕ್ಕಾಗಿ ಅಥವಾ
ಯಾವ ಶಾಸಕರಿದ್ರು ಅವ್ರು ನಡ್ಸೋಂಗೆ ನಡ್ಸೋರ, ಅವ್ರು ನಮ್ಗಿಂತ ಪವರ್ಫುಲ್ ಇರ್ತಾರ ಅವ್ರು. ಯಾವ ಸರ್ಕಾರ ಬಂದ್ರು ಹಂಗೆ ಇರ್ತಾರವ್ರ, ಯಾವ ಮಂತ್ರಿ ಬಂದ್ರು ಹಂಗೆ ಇರ್ತಾರ. ಇಬ್ರು ಬೋರ್ಡ್ ಚೇಂಜ್ ಅಷ್ಟೇ, BJP change ಆಯ್ತು, ಕಾಂಗ್ರೆಸ್ ಚೇಂಜ್ ಆಯ್ತು, ಬೋರ್ಡ್ ಚೇಂಜ್ ಆಗಲಿಲ್ಲ ಅಷ್ಟೇ ಹೊರತಾಗಿ ಅವ್ರ ಮನಸ್ಥಿತಿ ಚೇಂಜ್ ಆಗೋಲ್ಲ, ಹಂಗೆ ಇರ್ತಾರ ಅವ್ರ.
ಅಧಿಕಾರಿಗಳು
ಎಲ್ಲರೂ ವಸೂಲಿ ಹಚ್ಚಿರ್ತಾರ ಅವ್ರ, ಎತ್ತರ ಬಂದಿರ್ತಾರ, ಏನೇನಾರು ವಸೂಲಿ ತಂದಿರ್ತಾರ, ಮತ್ತು ಅಲ್ಲೇ ಉಳಿತಾರ. ಇದೊಂದೊಂದು ಸಾರಿ ನಾವು ಸ್ಟ್ರಿಕ್ಟ್ ಆ್ಯಕ್ಷನ್ ಮಾಡೋಕೆ ಹೋದಾಗ ಭಾಳ ಸಮಸ್ಯೆ ಆಗ್ತದೆ. ಹಿಂಗಾಗಿ ನಾವು ಇಲ್ಲೇ ಇರ್ತೀವಿ ಅನ್ನೋ ಭಾವನೆ ಎಲ್ಲರಿಗೂ ಆಗ್ತೈತೆ. ಸೊ ಇದ್ರೊಳಗೆ ಅಂಥವ್ರನ್ನಿದ್ರೆ ಭಾಳ ದೂರ ದೂರ ಹಾಕಿ ಕೆಲಸ ತೊಗೋಬೇಕು ಅವನು.
ಪೌರ ಕಾರ್ಮಿಕರ ವೇತನನೂ ಆಗಿಲ್ಲ ಸರ್.
ಸರ್, ಈಗ
ಒಬ್ಬೊಬ್ಬ ಬೆಳಗಿನ ಜಾವ 3 ಗಂಟೆ 4 ಗಂಟೆಗೆ ಅದು ಎಲ್ಲ ಸ್ವಚ್ಛ ಮಾಡ್ತಾವೆ. ಅಂಥವ್ರದ ಪಗಾರ ಇಟ್ಕೊಂಡು ಕುಂತಾರೆ. ಇನ್ನೂವರೆಗೆ ಪೌರ ಕಾರ್ಮಿಕರ ವೇತನನೂ ಕೂಡ ಆಗಿಲ್ಲ ಸರ್.
ಇಲ್ಲ, ಮನುಷ್ಯ ಬಂದಿದ್ದು ಕೇಳಿದಾಗ ಪೇಮೆಂಟ್ ಮಾಡಿದ ಅಂತ ಹೇಳಿದಾರೆ ಅವ್ರು, ಬಹುಶಃ ಮಾಡಿದ ಅಂತ ಹೇಳ. 2 ಮಂತ್ ಪೆಂಡಿಂಗ್ ಏನೋ ಐತ್ರಿ ಅವ್ರು
3 ತಿಂಗಳ ಪೆಂಡಿಂಗ್ ಇದೆ.
3 ತಿಂಗಳು
ಕೊಟ್ಟಿದ್ದಾರೆ ಅಂತ ಹೇಳಿದಾರೆ. ಮೊನ್ನೆ ಇದು ಯಾರೋ ಬಂದಿದ್ರು ನನ್ನ ಕಡೆ ವಿಷಯ ಕೇಳಿದ್ವಿ. ಮುಂದಿನ ವಾರನಾಗ ಒಂದು ಸಾರಿ ಸಭೆ ಮಾಡ್ತೇವೆ ಅಲ್ಲೇ.
ಈಗ ನೀವು ಸಿದ್ದರಾಮಯ್ಯ ಸಂಪುಟದಲ್ಲಿ ಪ್ರಭಾವಿ ಸಚಿವರು, ನೀವು ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದೀರಿ. ಹಿಂಗ್ಯಾಕೆ ಆಗ್ತಿದೆ ಸರ್? ಬಸ್ ಹತ್ಸೋದು ಇಳಿಸೋದು ಹಿಂಗ್ಯಾಕೆ ಆಗ್ತಿದೆ?
ಅದು ಈಗ ಇವತ್ತಿಂದಲ್ಲ, ಸಿಸ್ಟಮ್ ಹಂಗೆ ಇದೆ. ಸಿಸ್ಟಮ್ ನಮ್ಗಿಂತ ಸ್ಟ್ರಾಂಗ್ ಇದೆ, ಸರ್ಕಾರಕ್ಕಿಂತಲೂ ಸಿಸ್ಟಮ್ ಸ್ಟ್ರಾಂಗ್ ಇದೆ, ಭಾಳ ಅಂದ್ರೆ ಭಾಳ ಸ್ಟ್ರಾಂಗ್ ಇದೆ.
ಎರಡು ಬಾಗಿಲು ಅದಾವ.
ಅದು ಹೇಳಲಿಕ್ಕೆ ಆಗೋಲ್ಲ ಓಪನ್ ಆಗಿ, ನಮ್ಗಿಂತ ಸ್ಟ್ರಾಂಗ್ ಇದೆ ಸಿಸ್ಟಮ್ನ ಏನು ಮಾಡ್ಲಿಕ್ಕೆ ಆಗೋಲ್ಲ ನಾವು. ಇದ್ರಾಗ ಏನು ಬೆಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಅದನ್ನು ಮಾಡೋದು ಅಷ್ಟೇ.
ಬರೀ ಬೆಳಗಾವಿ ಅಷ್ಟೇನಾ,
ಎಲ್ಲ ಇಡೀ ದೇಶದ ದಿಲ್ಲಿಯಿಂದ ಹಿಡಿದು ಎಲ್ಲ ಹೇಳತ್ತೀನಿ ನಾನು, ದಿಲ್ಲಿಯಿಂದ ಹಿಡಿದು ಇಲ್ಲಿವರೆಗೆ ಹೇಳ್ತೀನಿ.
ಮತ್ತು ಶಕ್ತಿ ಪ್ರೋಗ್ರಾಮ್ ಇದೆಲ್ಲ ಬಸ್ ಒಳಗೆ ಹೋಗ್ಲಿಕ್ಕೆ.
ಇಲ್ಲಿಂದ ಹಿಡ್ದ ದಿಲ್ಲಿವರೆಗೆ
ಅದಕ್ಕೆ Satish Jarkiholi ಅವರು CM ಆಗ್ಲಿ ಅನ್ನೋದು ಸರ್.
ಏನು ಮಾಡೋದು, ಏನದು
ಸಿಸ್ಟಮ್
ಸಿಸ್ಟಮ್ ಚೇಂಜ್ ಆಗ್ಬೇಕು.
ಸಿಸ್ಟಮ್ ಚೇಂಜ್ ಮಾಡೋಕೆ ನಮ್ಮನ್ನು ಚೇಂಜ್ ಮಾಡ್ತಾರೆ ಅವ್ರು,
ಅಷ್ಟು ಸ್ಟ್ರಾಂಗ್ ಅದಾರ ಸರ್.
ನಮ್ಮನ್ನು ಸ್ಟ್ರಾಂಗ್ ಮಾಡಿಬಿಡ್ತಾರೆ.
ಸರ್, ಈಗ
ರಿಸಲ್ಟ್ ಬಗ್ಗೆ ಹೊಸ ಲೆಕ್ಕಾಚಾರಗಳು, ಹೊಸ ಮಾಹಿತಿ, ಹೊಸ ಗುಣಾಕಾರ, ಹೊಸ ಭಾಗಾಕಾರ ಏನಾದ್ರು?
ಏನು ಬಗಾಕರ ಏನು ನಾವೇನು ಹಾಕಿಲ್ಲ, ಇನ್ನೇನು ಡಬ್ಬಿ ಹೊಡೆದ ಮ್ಯಾಗ ಸುಮ್ಮ ಕೂತೀವಿ ನಾವು. ಈ ಕಡೆ ಒಮ್ಮೆ ಹಿಂಗೆ ಹೇಳ್ತಾರೆ, ಒಮ್ಮೆ ಹಂಗೆ ಹೇಳ್ತಾರೆ. ಇನ್ನೇನು ಡಬ್ಬಿ ಹೊಡಿದಂದ 4 ತಾರೀಕು 8 ಗಂಟೆ ಹಾದಿ ಕಾಯ್ಕೋತ ಕೂತೀವಿ ನಾವು. ಏನು ನಿಮ್ಗೆ ಗೊತ್ತಿದ್ರೆ ನೀವು ಹೇಳ್ಬೇಕು ಈಗ.
ಅಲ್ಲ, ನಮ್ಮದು ತಲೆಗೆ ಲೆಕ್ಕ ಹತ್ತವಲ್ದು.
ನಿಮ್ಮ ಲೆಕ್ಕಾಚಾರ ಏನು?
ನಿಮ್ಮ ಲೆಕ್ಕಾಚಾರ ಏನಿದೆ?
ನಾವು ಗೆಲ್ತೀವಿ ಅಂತ ಅಷ್ಟು ಹೇಳೋರು, ಉಳ್ಕಿದ್ದು ಹೇಳೋಕ್ಕಾಗಲ್ಲ. ಗೆಲ್ತೀವಿ ಅಂತ ಅಷ್ಟು ಹೇಳ್ತೀವಿ.
ಅವರು ಹಂಗಂತ.
ಅದಕ್ಕೆ 4 ತಾರೀಕು ಕಾಯ್ಬೇಕಲ್ಲ, ಏನು ಮಾಡೋರು ಈಗ? 4 ತಾರೀಕುವರೆಗೆ ಕಾಯಲೇಬೇಕು. ಅವರು ಗೆಲ್ತಾರ, ನಾವು ಗೆಲ್ತೀವಿ 4 ತಾರೀಕು.
ಸರ್, ಈಗ ಬಳ್ಳಾರಿ ಜಿಲ್ಲಾ ಸಂಬಂಧಪಟ್ಟಂಗೆ 100 ಕೋಟಿ ರೂಪಾಯಿ ಏನೋ DC ಅವರು ಪ್ರಾಜೆಕ್ಟ್ ಸಲ್ಲಿಕೆ ಮಾಡಿದ್ದಾರೆ, ಆಗ್ತಾ ಇಲ್ಲ ಅದಕ್ಕೆ.
ಸಲ್ಲಿಕೆ ಮಾಡಿಲ್ಲ, ಚರ್ಚೆಯಲ್ಲಿ ಹಂತದಲ್ಲಿ ಇದ್ರೆ ಅದು ಯಾಕಂದ್ರೆ ಮಾಡೋದು ಹೆಂಗೆ ಅಂತ. ಅದು ಭಾಳ ಸಣ್ಣದಿದೆಯಲ್ಲ ನಾಲ, ಅದು ಒಮ್ಮೆ ಸಡನ್ನಾಗಿ ನೀರು ಜಾಸ್ತಿ ಬರ್ತಂದ್ರೆ ಅದು ಓವರ್ಫ್ಲೋ ಆಗಿ ಈ ಕಡೆ ಈ ಕಡೆ ಭತ್ತ ಗಿತ್ತ ಎಲ್ಲ ಊರ ಕಡೆ ನೀರು ಬರ್ತದ. ಭಾಳಷ್ಟಿಂದ ಸಮಸ್ಯೆ ಇದೆ ಅದು. ಅದನ್ನು ಯಾವ ರೀತಿ ಮಾಡ್ಬೇಕಂತ ಇತ್ಯರ್ಥ ಆಗಿಲ್ಲರೆ ಮಾಡ್ಬೇಕದು, ಯಾವ ರೀತಿ ಮಾಡೋದು.
ಸರ್, ಈ ಬುಡಾ ಕಳೆದ 10 ವರ್ಷದಿಂದ ಯಾವುದೇ ಒಂದು ಹೊಸ ಲೇಔಟ್ಗಳನ್ನು ನಿರ್ಮಾಣ ಮಾಡಿಲ್ಲ.
ಯಾರು
ಜೊತೆಗೆ ಭಾಳಷ್ಟು ಜನ ಅರ್ಜಿ ಹಾಕಿದ್ದಾರೆ. ಈ ಕಲಬುರ್ಗಿದ್ದು ಆ ವರ್ಷ ಆಗತ್ತೆ, ಈ ವರ್ಷ ಕ್ಲಿಯರ್ ಆಗತ್ತೆ, 6 ತಿಂಗಳು ಕ್ಲಿಯರ್ ಆಗತ್ತೆ, 3 ತಿಂಗಳು ಕ್ಲಿಯರ್ ಆಗತ್ತೆ, ಇದೇ ರೀತಿಯಾಗಿ ಮುಂದೂಡಿಕೆ ಆಗ್ತಾ ಇದೆ ಸರ್. ಏನು ಆ್ಯಕ್ಚುಲಿ ಸಮಸ್ಯೆ ಆಗ್ತಾ ಇದೆ ಬುಡಾದಲ್ಲಿ?
ಟೆಂಡ್ರಿಂಗ್ ಹೋಗ್ತಾ ಇದೆ ಸರ್.
ಏನು ಸಮಸ್ಯೆ ಆಗ್ತಾ ಇದೆ?
ಸಮಸ್ಯೆ? ಅದಕ್ಕೆ ಆಗಲಿ ಲೇಟ್ ಆಗಲಿಕ್ಕೆ ಕೋರ್ಟಿಂದ ಕೆಲವು ದಿವ್ಸಕ್ಕೆ ಕೋರ್ಟ್ನಾಗ ಹೋಯ್ತಿತ್ತು ಅದು.
ಟೆಂಡರಿಂಗ್ ಹೋಗ್ತಾ ಇದೆ.
ಆಮ್ಯಾಗ ಕೆಲವ್ರು ಕೊಡ್ಲಿಕ್ಕೆ ರೆಡಿ ಆದ್ರೆ ಕೆಲವ್ರು ಕೋರ್ಟ್ಗೆ ಅಂತ ಹೋದರು. ಕೊನೆಗೆ ಈಗ ಎಲ್ಲರೂ ಹೆಚ್ಚು ಕಮ್ಮಿ ಈಗ ಒಪ್ಪಿದ್ರೆ ಟೆಂಡ್ರು ಆಗೈತ್ರಿ ಅದು. ಡೆವಲಪ್ಮೆಂಟ್ಗೆ ರಸ್ತೆ, ಲೈಟು, ನೀರು
ಎಲ್ಲ ಆಯ್ತು.
ಟೆಂಡ್ರ್ ಮಾಡಿದಾರೆ. ಈಗ ಒಂದೊಂದು ಹಂತಕ್ಕೆ ಬಂದಿದೆ, ಕೊನೆಗೆ ಫೈನಲ್ನಲ್ಲಿ ಇದೆ ಮಾಡ್ತಾರೆ.
ಫ್ಲೈಓವರ್ದು ಎಲ್ಲಿ
ಫ್ಲೈಓವರಿನ ಎಲೆಕ್ಷನ್ ಆದ್ಮ್ಯಾಗಲ್ಲ ಅದು ಸ್ಯಾಂಕ್ಷನ್ ಆಗಲಿಲ್ಲ ಅದು ಬಿಫೋರ್ ಎಲೆಕ್ಷನ್. ಇನ್ನು ಎಲೆಕ್ಷನ್ ಆದ್ಮ್ಯಾಗ
DPR ಆಗಿದೆ ಸರ್.
ಎಲ್ಲ ಸಬ್ಮಿಟ್ ಮಾಡಿದ್ವಿ, ಅವ್ರು ಕೇಳಿದ ಮಾಹಿತಿ ಎಲ್ಲ ಕೊಟ್ಟಿದ್ದೀವಿ ಅಂತ ಅವರು ಕೂಡ ಪ್ರಾಮಿಸ್ ಮಾಡ್ಯಾರಲ್ಲ, ಅದು ಬೆಳಗಾವದಾಗ ಕೊಡ್ತೀವಿ ಅಂದಾಗ. ಸೊ ಎಲೆಕ್ಷನ್ ಆದ್ಮ್ಯಾಗ ಅದ್ರ ಬಗ್ಗೆ ಫಾಲೋ ಅಪ್ ಮಾಡ್ತೇವೆ.